ಆಲತಿಗಿರಿ ಯಾತ್ರೆ. ಜಿ. ಶಂ. ಪರಮಶಿವಯ್ಯ. ಬೆಳೆದ ಹೊಲಗಳನ್ನು ಬಳಸಿ, ಬದುಗಳನ್ನು ಹಾಯ್ದು ಮರಗಳ ನೆರಳಿನಲ್ಲಿ ಹರ್ಷಾನನರಾಗಿ, ಬಯಲಿನಲ್ಲಿ ಹೊನಲಂತೆ ಹರಿದು ಚೌಗಿನಲ್ಲಿ ಖಗದಂತೆ ಹಾರಿ, ಹಳ್ಳದಲ್ಲಿ ಮಿಗದಂತೆ ಜಿಗಿದು, ಹೆಂಚಿಯ ತೆಂಡೆಗಳ ಬಳಿ ತರಗಿನಂತೆ ತೂರಿ ಹೊದರುಗಳನ್ನು ಮುರಿದು, ಬಳ್ಳಿಗಳನ್ನು ಹರಿದು, ಕಲ್ಲುಗಳನ್ನೆಡವಿ ಬಿಸಿಲಿಗೆ ಬಸವಳಿಯದೆ ಹಳ್ಳಿಯ ಹಾದಿಯನ್ನು ನಡೆಯುವ ಕೆಚ್ಚಿದ್ದರೆ ಆಲತಿಗಿರಿಗೆ ಯಾತ್ರೆಯನ್ನು ಕೈಗೊಳ್ಳುವ ಧೈರ್ಯ ಮಾಡಬೇಕು. ಕಾಲಿನಲ್ಲಿ ಪಾದರಕ್ಷೆಗಳಿವೆ. ಪಂಚೆಯನ್ನು ಮಂಡಿಯಿಂದ ಮೇಲೆ ಮಡಿಸಿ ನಡುವಿಗೆ ಸುತ್ತಿದ್ದೇವೆ. ಶುಭ್ರವಾದ ಬಿಳಿಯ ಜುಬ್ಬವನ್ನು ಕೊಡೆಯ ಕರಿನೆರಳು ನುಂಗಿದೆ. ಆದರೂ ಗಿರಿಯ ಬುಡವನ್ನು ಸೇರುವುದರಲ್ಲಿ ಉಸಿರಾಡಿಕೊಂಡೆವು. ಏರು ಇಳಿವುಗಳು, ತಿರುವು ಮುರುವುಗಳು ವಿಶೇಷವಾಗಿ ಅಡ್ಡ ಬಂದರೂ ವಿನೋದದಿಂದ, ವಿಲಾಸದಿಂದಲೇ ದಾರಿಸಾಗಿ ಬಂದ ನಮಗೆ ಅಷ್ಟೇನೂ ಆಯಾಸ ತೋರದಿದ್ದರೂ ನಮ್ಮ ಮುಂದೆ ಅನಂತವಾಗಿ ಹಬ್ಬಿನಿಂತಿರುವ ಈ ಬೃಹದ್ ಗಿರಿಯನ್ನೇರುವ ಸಮಸ್ಯೆ ಮೂಡಿನಿಂತಿತು. ನಾವು ನಾಗಮಂಗಲದಿಂದ ಹೊರಟು ಅಂಚೆಚಿಟ್ಟನಹಳ್ಳಿಯ ಬಳಿಯಿಂದ ಮೂಡಣಕ್ಕೆ ನಡೆದು ಇತ್ತ ಬಂದವರು. ಇಲ್ಲಿಂದ ಮಲ್ಲೇಶ್ವರನ ಸನ್ನಿಧಿಗೆ ಹೋಗಲು ಮೆಟ್ಟಲು ಸಾಲುಗಳಿಲ್ಲದಿದ್ದರೂ ಕಲ್ಲನ್ನು ಒಡೆದು, ಸುಲಲಿತವಾಗಿ ಏರಿಹೋಗುವಂತೆ ಒಂದು ಹಾದಿಯನ್ನು ಪೂರ್ವಿಕರೇ ನಿರ್ಮಿಸಿದ್ದಾರೆ. ಶತಶತಮಾನಗಳಿಂದ ಅಸಂಖ್ಯಾತ ಮಂದಿಯ ಪದಾಘಾತಕ್ಕೀಡಾದ ಈ ಕಲ್ಲು ಹಾದಿಯೂ ಕೂಡ ಸವೆದು ಕೃಶವಾಗಿದೆ. ನೇರವಾದ ಹಾದಿಯಿಲ್ಲವೆಂದು ನಿಂತೆಡೆಗೆ ನಮಗೆ ಗೋಚರಿಸಿತು. ಗಿರಿಯನ್ನೇರಲು ಆರಂಭ ಮಾಡುವ ಮುನ್ನ ಹಿಮಾಲಯವನ್ನೇರಿ ಜಯಪತಾಕೆಯನ್ನು ಹಾರಿಸಿದ ತೇನ್ಸಿಂಗ್ ಮತ್ತು ಹಿಲ್ಲೋರಿಯರ ನೆನಪಾಯಿತು. ಅವರ ಧೈರ್ಯ ಸಾಹಸವೇ ನಮ್ಮ ಊರೆಗೋಲಾಯಿತು. ಹಬ್ಬ ಹರಿದಿನಗಳಲ್ಲಿ ನೂರಾರು ಮಂದಿ ಹೆಂಗಸರು ಮಕ್ಕಳು ಈ ಬೆಟ್ಟವನ್ನೇರಿ ಮಲ್ಲೇಶ್ವರನನ್ನು ಪೂಜಿಸಿ ಹೋಗುವರೆಂಬ ವಿಷಯ ನಮ್ಮಲ್ಲಿ ಮತ್ತೂ ಧೈರ್ಯವನ್ನು ತುಂಬಿತು. ನಮ್ಮ ಆರೋಹಣ ಆರಂಭವಾಯಿತು. ಮಹಾನಗರಿಯೊಂದನ್ನು ಕೌತುಕದಿಂದ ಹೊಗುವ ಹಳ್ಳಿಯ ವೀಕ್ಷಕರಂತೆ ಶಿಲಾಸೀಮೆಯ ಅಸಮಾನ ಸೌಂದರ್ಯವಾಹಿನಿಯಲ್ಲಿ ಮಿಂದು, ಮುಗ್ಧರಾದ, ಔನ್ನತ್ಯದ ಕಡೆ, ದಿವ್ಯತೆಯ ಕಡೆ ಕೈಚಾಚಿ ಗಿರಿಯನ್ನೇರುವ ನಮಗೆ ಮುಂದೆ ಸಾಗಿದಂತೆಲ್ಲ ನವೋತ್ಸಾಹ, ನವಚೈತನ್ಯಗಳು ಮೂಡಿಬಂದವು.
ಅಲ್ಲಿ ಬಳಸಿ, ಇಲ್ಲಿ ಸುತ್ತಿ ಪೆರ್ಬಂಡೆಯೊಂದನ್ನು ಕಣ್ಣರಳಿಸಿ ನೋಡಿ ಕಾಡುಗಳ್ಳಿಯ ಸಾಲುಗಳನ್ನು ಹಿಂದೆ ತಳ್ಳಿ, ನೆರೆಯ ಗಿಡಬಳ್ಳಿಗಳೊಡನೆ ಸಖ್ಯ ಬೆಳಸಿ, ಇಕ್ಕೆಲದ ಕಿಬ್ಬಂಡೆಗಳ ಮುಡಿಯನ್ನು ನೇವರಿಸಿ, ಬೋಧೆಯ ಹುಲ್ಲಿನೊಡನೆ ಸರಸವಾಡಿ ಮುಂದುವರಿಯುವಾಗ ಒಂದೊಂದು ತಿರುವಿನಲ್ಲಿಯೂ ಹೊಸ ಭಾವ ಹೊಸ ಆವೇಶಗಳು ಕೈಹಿಡಿದು ಮುಂದೆ ನಡೆಸುತ್ತವೆ. ನಿರ್ಜನವಾದ, ನೀರವವಾದ ಪ್ರದೇಶ. ಆದರೂ ಆಗಾಗ ನಮ್ಮ ಸಪ್ಪಳವನ್ನರಿತ ಕಾಡು ಇಲಿಗಳು, ಕೀರಗಳು, ಮೊಲಗಳು, ನೆರೆಹೊರೆಯ ಪೊದರುಗಳಿಂದ ಸರಸರನೆ ಹೊರಹೊಮ್ಮಿ ಎತ್ತಲೋ ಧಾವಿಸುತ್ತಿದ್ದಾಗ ಇದ್ದಕ್ಕಿದ್ದಂತೆಯೇ ಕೇಳಿಬರುವ ಆ ಶಬ್ದಕ್ಕೆ ಮೈ ಜುಂ ಎನ್ನುತ್ತದೆ. ನಮ್ಮ ಛತ್ರಿ ಮೇಲೇರಿದಂತೆಲ್ಲ ಬಿಸಿಲು ತನ್ನ ಝಳವನ್ನು ವೃದ್ಧಿಗೊಳಿಸುತ್ತಾ ಹೋಗುತ್ತದೆ. ಮುಂದುವರಿದಂತೆಲ್ಲ ಶ್ರೇಣಿಯ ಅಗಾಧತೆ ಅರಿವಾಗಿ ಎಲ್ಲಿಗೋ ಏರಿಸಿ, ಎಲ್ಲಿಗೋ ಇಳಿಸುವ, ಒಮ್ಮೆ ಮಿರುಗುವ, ಒಮ್ಮೆ ಕರಗುವ, ಒಮ್ಮೆ ಬಳಸಿ ಮತ್ತೊಮ್ಮೆ ಮರೆಯಾಗುವ ಈ ಹಾದಿ ನಮ್ಮೊಡನೆ ಸರಸವಾಡುವಂತೆ ತೋರುತ್ತದೆ. ಎಷ್ಟೋ ದೂರವನ್ನು ಏರಿ ಬಂದಿರಬೇಕು. ಸುತ್ತೆತ್ತಲೂ ಬರಿಯ ಬಂಡೆಗಳ ಸಾಮ್ರಾಜ್ಯ, ಮೇಲಿನ ವಿಶಾಲ ವೋಮ, ಇಲ್ಲಿನ ಆವೃತ ಗಿರಿರಾಜಿ, ಭೂಮಿ ನಮ್ಮಿಂದ ದೂರವಾಯಿತು. ಎತ್ತ ನೋಡಿದರೂ ಒಡಕು ಬಂಡೆಗಳು, ಬಾಡಿದಂತಿರುವ ತರುಲತೆಗಳು, ಇಷ್ಟಾದರೂ ದಾರಿಗೆ ಕರುಣೆಯೇ ಇಲ್ಲ. ಒಂದೊಂದು ಹೆಜ್ಜೆಯೂ ಇನ್ನೂ ಎಷ್ಟು ದೂರ? ಎಂಬಂತೆ ವೇಗವನ್ನು ನುಂಗಿಕೊಳ್ಳುತ್ತಿದೆ. ಇನ್ನೂ, ಇನ್ನೂ ಹೋಗಲೇಬೇಕು. ಇಲ್ಲಿ ಗುಹಾವಾಸಿಯಾದ ಮಲ್ಲೇಶ್ವರನನ್ನು ದರ್ಶಿಸುವುದೊಂದೇ ನಮ್ಮ ಮುಖ್ಯ ಗುರಿಯಲ್ಲ. ಈ ಗುಹೆಯ ವೈಶಿಷ್ಟ್ಯವನ್ನು ಸವಿಯಬೇಕು, ಕಲ್ಲು ಕರಗುವುದೆಂಬುದನ್ನು ಇಲ್ಲಿ ಕಣ್ಣಾರೆ ನೋಡಬೇಕು. ಈ ಗಿರಿಯ ವೈಚಿತ್ರವನ್ನು ಮನಸಾರೆ ತಣಿಯಬೇಕು ಎಂಬ ಉದ್ದೇಶದಿಂದ ಬಂದವರು ಏರುದಾರಿಯ ಏಣುಏಣುಗಳಲ್ಲಿ ಕಣ್ಣುಹಾಯುವಾಗ ವಿಕಾರಾಕೃತಿಯ ವೃದ್ಧಬಂಡೆಗಳು ವಯೋಮಿತಿಯನ್ನು ಮೀರಿ ಬಿರುಕಿನ ಬಲೆಯನ್ನು ಹೊದೆದು ನಿದ್ರಿಸುವಾಗ ಸನ್ನಿವೇಶ ಭೀಕರವಾಗತೊಡಗುತ್ತದೆ. ಇನ್ನೂ ನಿರ್ದಿಷ್ಟ ನೆಲೆ ದೊರೆಯದಿದ್ದುದಕ್ಕಾಗಿ ಹೃದಯಾಂತರಾಳದಲ್ಲಿ ನಿರಾಶೆಯ ಕುಡಿ ಮುಡಿಚಾಚಿ ನಿಲ್ಲುವಾಗ ಕಾಳುಗಳು ಸೋತು ವಿಶ್ರಾಂತಿಯ ಆಸರೆಯನ್ನು ಬಯಸುವಾಗ ಎಡಹಿದಲ್ಲಿಯೇ ಸಗ್ಗದ ಬಾಗಿಲು ತೆರೆದಂತೆ ಅದೋ ಮತ್ತೆ ಭೂರಮೆ ಪ್ರಸನ್ನವದನೆಯಾಗಿ ಎರಡು ಬಂಡೆಗಳ ನಡುವೆ ಗೋಚರಿಸತೊಡಗಿದ್ದಾಳೆ. ಬೆಟ್ಟದ ಬೆನ್ನನ್ನು ತಲುಪಿ ಆ ಕಡೆಯ ಬಯಲನ್ನು ಕಂಡಿದ್ದೇವೆ. ಇದೇನೂ ಬೆಟ್ಟದ ನೆತ್ತಿಯಲ್ಲ. ದಾರಿ ಮಟ್ಟಸವಾಗಿ ಹರಿದು ಬಲಕ್ಕೆ ಸಾಗಿ ಮುಂದೆ ನೋಡಿ ನಯನಗಳು ಕೌತುಕದಿಂದ ಅರಳಿ ನಿಂತು ಮನಸ್ಸಿಗೆ ಹರ್ಷ ಲಹರಿಯನ್ನು ತುಳುಕಿಸುವಾಗ ಯಾವ ದಿಸೆಯಿಂದಲೋ ತೀಡಿಬಂದ ಮಂದಾನಿಲ ದಯಾಮಯನಂತೆ, ದಣಿದ ನಮ್ಮನ್ನು ಸಂತೈಸುವಾಗ ಹೆಬ್ಬಂಡೆಗಳೊಡಲಲ್ಲಿನ ನಿರ್ಮಲ ಕರುಣೆಯಂತೆ ಶ್ವೇತ ಮಂಟಪವೊಂದು ಪಥಿಕರನನ್ನು ಸ್ವಾಗತಿಸುವಾಗ ಅದರೆದುರಿನಲ್ಲಿಯೇ ಉನ್ನತವಾಗಿ ಬೆಳೆದು ನಿಂತ ನಾಲ್ಕಾರು ವೃಕ್ಷಗಳು, ದೇವದೇವನೆದೆಯೊಲವೇ ಹರಿಹರಿದು ನೆರಳಾಯಿತಿಲ್ಲಿ ಬನ್ನಿ ಎಂದು ಸ್ವಾಗತಿಸುತ್ತವೆ. ಪಾದರಕ್ಷೆಗಳನ್ನು ಪೊದೆಯೊಂದರಲ್ಲಿಟ್ಟು ಅಪೂರ್ವ ಜಯವನ್ನು ಪಡೆದವರಂತೆ ಛತ್ರಿಗಳನ್ನು ಮಡಿಸಿ ಕಟ್ಟೆಯೊಂದರ ಮೇಲೆ ಮಂಡಿಸಿ ನಮ್ಮೆದುರಿಗೆ ಎತ್ತರದಲ್ಲಿದ್ದರೂ ಹತ್ತಿರದಲ್ಲಿರುವಂತೆಯೇ ತೋರುವ ಆ ಮಂಟಪವನ್ನು ಕುತೂಹಲಭರಿತರಾಗಿ ನೋಡುತ್ತೇವೆ. ಆ ಪೆರ್ಬಂಡೆಗಳ ಗಡಣವನ್ನಾಶ್ರಯಿಸಿ ಬೆಳೆದು ನಿಂತ ಹಸಿರು ತರುಗಳ ತನಿನೆರಳಿನಲ್ಲಿಯೇ ಭೀಕರಾಕಾರದ ಬಂಡೆಯೊಂದರ ಗರ್ಭಕ್ಕೆ ಮುಡಿಸಿದ ಆಭರಣದಂತಿರುವ ಆ ಮಂಟಪ, ದೃಷ್ಟಿ ಆಳವಾದಂತೆಲ್ಲ ಅದರೆದೆಯಲ್ಲಿ ಗೋಚರಿಸುವ ಒಂದು ಮರದ ಬಾಗಿಲು, ಆ ಬಾಗಿಲ ಹಿಂದೇನಿರಬಹುದು? ಆ ಉನ್ನತ ಬಂಡೆಯನ್ನೇ ಕೊರೆದಿರಬಹುದು, ಭೀಕರತೆಯಲ್ಲಿ ಸೌಮ್ಯತೆಯನ್ನು ತುಂಬಿದಂತೆ ಕಲ್ಲಿನೆದೆಯಲ್ಲಿ ದಿವ್ಯತೆಯಡಗಿರಬಹುದು. ಗುಹೆಯಲ್ಲಿ ಪಿನಾಕಿ ತಪೋರೂಢನಾಗಿರ ಬಹುದು. ಇಲ್ಲಿನ ಔನ್ನತ್ಯದಲ್ಲಿ, ಇಲ್ಲಿನ ಗಾಂಭೀರ್ಯದಲ್ಲಿ, ಇಲ್ಲಿನ ರಮಣೀಯತೆಯಲ್ಲಿ ಯಾವ ಮನಸ್ಸಾದರೂ ಮಧುರವಾಗುತ್ತದೆ. ಭಕ್ತಿಭಾವ ತಾನಾಗಿಯೇ ಮೂಡಿ ನಿಲ್ಲುತ್ತದೆ. ಮಧ್ಯಾಹ್ನದ ಬೆಳ್ಳಿಬಿಸಿಲು ಶಿಲಾಸಾಮ್ರಾಜ್ಯವನ್ನಾಳುವಾಗ ತಂಪಿನ ಆಸರೆಯಂತಿದ್ದ ಆ ಹೆಬ್ಬಂಡೆಗಳ ಬಳಿಗೆ ಮೆಟ್ಟಲುಗಳನ್ನೇರಿ ಬಂದುದಾಯಿತು. ಬಂಡೆ ಕಣ್ಣು ಮುಚ್ಚಿಕೊಳ್ಳುವಂತೆ ಬೀಗಮುದ್ರೆಯಾಗಿದ್ದ ಬಾಗಿಲು. ಅತೀವ ಪ್ರಯಾಸದಿಂದ ಬೆಟ್ಟವನ್ನೇರಿ ಬಂದವರು ಬರಿಯ ಬಂಡೆಯ ದರ್ಶನದಿಂದಲೇ ತೃಪ್ತರಾಗಿ ಹಿಂದಿರುಗಿದರೆಂತು? ಸಮಸ್ಯೆ ಜಟಿಲವಾಯಿತು. ಅರ್ಚಕರನ್ನು ಕರೆಯಲು ಮತ್ತೆ ಗಿರಿಯನ್ನಿಳಿದು ನೆರೆಯ ಗ್ರಾಮಕ್ಕೆ ಹೋಗಬೇಕು. ಬಳಲಿ ಬೇಸತ್ತಿದ್ದ ನಮ್ಮಲ್ಲಿ ಮತ್ತೆ ಹೋಗಿ ಬರುವವರಾದರೂ ಯಾರು? ದೂರದಿಂದ ಬರುವ ಪಯಣಿಗರಿಗೆ ನಿರಾಶೆಯನ್ನುಂಟು ಮಾಡುವ ಆ ಬೀಗವನ್ನು ಪುಡಿಪುಡಿ ಮಾಡುವ ಆವೇಶವುಕ್ಕಿದುದೂ ಉಂಟು. ಜಡ ವಸ್ತುವಿನ ಮೇಲೆ ಕೋಪತಾಪಗಳನ್ನು ಬೀರುವ ಅವಿವೇಕ ನಾಚಿಕೆಗೇಡೆನಿಸಿತು. ಅಷ್ಟು ಬೆಲೆಬಾಳುವ ಬೀಗವಲ್ಲದಿದ್ದರೂ ಅದನ್ನು ಜಜ್ಜಿ ಬಿಸುಟರೆ ಅರ್ಚಕನ ಶಾಪಕ್ಕೆ ಗುರಿಯಾದೇವು. ದೇವರ ಸನ್ನಿಧಿಯಲ್ಲಿ ಈ ಕಾರ್ಯವು ತಕ್ಕುದಲ್ಲ, ಆದರೂ ಗುಹೆಯನ್ನು ನೋಡಿಯೇ ಹೋಗಬೇಕು. ಬಂಡೆಯನ್ನು ಕೊರೆದ ವೈಚಿತ್ರ್ಯವನ್ನು, ಸಾಹಸವನ್ನು ಕಣ್ಣುಂಬ ತಣಿದೇ ಹೋಗಬೇಕು. ಅದಕ್ಕಿರುವ ಅಡ್ಡಿ ಈ ಬೀಗವೊಂದೇ. ಉತ್ಸಾಹಕ್ಕೆ ಉಳಿಯ ಏಟಾಯಿತು. ಕಾತುರಕ್ಕೆ ಕಾಲು ಮುರಿದಂತಾಯಿತು. ಯೋಚನೆಯ ಬಲೆಯಲ್ಲಿ ನೆರೆಯಲ್ಲಿದ್ದ ಜಗುಲಿ ಗೋಡೆಯ ಮೇಲೆ ಕುಳಿತುಕೊಂಡೆವು. ಅಕ್ಕಪಕ್ಕದ ಗಿಡಬಂಡೆಗಳೆಲ್ಲ ನಮ್ಮೊಡನೆ ಚಿಂತಾಮಗ್ನವಾದಂತೆ ತೋರುವಾಗ ಗೆಳೆಯರೊಬ್ಬರು ಅದ್ಭುತವನ್ನು ಕಂಡಂತೆ ಇದ್ದಕ್ಕಿದ್ದಂತೆಯೇ ಜೇಬಿನಿಂದ ಒಂದು ಬೀಗದ ಕೈಗೊಂಚಲನ್ನು ತೆಗೆದು 'ಸಿಕ್ಕಿತು' ಎಂದು ಜಿಗಿದೆದ್ದರು.
ಏನು ಸಿಕ್ಕಿತೆಂಬುದನ್ನು ಊಹಿಸುವ ಮೊದಲೇ ಅವರು ಬೀಗವನ್ನು ತೆಗೆದು ಸಂತೋಷದಿಂದ ಹಸ್ತಲಾಘವವಿತ್ತರು. ನಮ್ಮ ವದನಾರವಿಂದಗಳು ಅರಳಿದವಾದರೂ ಸಂಬಂಧಪಟ್ಟವರ ಅಪ್ಪಣೆಯಿಲ್ಲದೆ ಬಾಗಿಲನ್ನು ತೆಗೆಯುತ್ತಿದ್ದೇವೆ. ಇದು ಅಪರಾಧ ಎಂದು ಅಂತರಾತ್ಮ ಅಸಮ್ಮತಿಯನ್ನು ಸೂಚಿಸುವಾಗ ಒಂದೆರಡು ನಿಮಿಷ ಮತ್ತೆ ಯೋಚಿಸಿ ಒಳಿತಕ್ಕಾಗಿ ನಾವೆಸಗಿರುವ ಈ ಕಾರ್ಯ ಅಪರಾಧವಲ್ಲವೆಂದು ನಾವು ನಾವೇ ಸಮಾಧಾನದ ಮಾತುಗಳನ್ನಾಡಿಕೊಂಡು, ಅಪರಾಧವಾಗಿದ್ದರೆ ಆ ಮಹಾಮಹಿಮ ಮಲ್ಲೇಶ್ವರನೇ ನೋಡಿಕೊಳ್ಳಲೆಂದು ಮುಂದುವರಿದು ಕುತೂಹಲವಿಹ್ವಲರಾಗಿ ನಮ್ಮ ಆಶಾನಿಧಿಯ ಅಡ್ಡ ಗೋಡೆಯಂತಾಗಿದ್ದ ಆ ಪುರಾತನ ಬಾಗಿಲನ್ನು ಹಿಂದೆ ತಳ್ಳಿದೆವು. ಒಳನೋಟವೆಂತಹುದೋ ಎಂದು ಕಾತುರಪಡುವ ನಮ್ಮ ಕಣ್ಣಿಗೆ ಅಗಾಧವಾದ ಕತ್ತಲ ಮೊತ್ತ ಮೆತ್ತಿಕೊಂಡು ಗುಹೆ ತನ್ನ ಕರಾಳಬಾಯನ್ನು ತೆರೆದು ಆಕಳಿಸಿದಂತೆ 'ಡೋ' ಎಂಬ ಸದ್ದು ಹೊಮ್ಮಿ ಕ್ರಮಕ್ರಮೇಣ ಕರಗಿಹೋಗಿ ಮನಸ್ಸಿಗೆ ಕ್ಷಣಕಾಲ ಕಂಪನವನ್ನೇ ತಂದೊಡ್ಡಿತು. ರುದ್ರಮೌನದ ಮಡಿಲಲ್ಲಿ ಘೋರತರವಾದ ಮತ್ತೊಂದು ಬಗೆಯ 'ಸರ ಸರ, ಸಪ್ ಸಪ್' ಸದ್ದು ಗುಹೆಯೊಳಗಿನಿಂದಲೇ ತೇಲಿಬಂದು ಹೆಜ್ಜೆಗಳನ್ನು ಹಿಂದೆ ಕೀಳುವಂತೆ ಮಾಡಿತು. ಅಪರಿಚಿತ ಗುಹೆ. ಅದರಂತರಾಳದಲ್ಲಿ ಅಡಗಿರುವುದಾದರೂ ಏನಿದೆಯೋ? ಒಳಗಿನಿಂದ ತೇಲುವ ಒಂದು ಬಗೆಯ ಚಿಮೂ ಚಿಮೂ ಒಗರು ಗಂಧ. ಯಾವ ಕಾಡು ಪ್ರಾಣಿಯ ಆವಾಸಸ್ಥಾನವೋ ಎಂದು ಎದೆ ನಡುಗಿತಾದರೂ ಹತ್ತು ನಿಮಿಷ ಅಲ್ಲಿಯೇ ನಿಂತು, ಏನೂ ಇರಲಾರದೆಂಬುದು ನಿಶ್ಚಿತವಾದ ಮೇಲೆ, ಆಳೆತ್ತರದ ಆ ಗುಹಾದ್ವಾರದಲ್ಲಿ ಅಡಿಯಿಟ್ಟು ಘನತಿಮಿರಗರ್ಭವನ್ನು ಭೇದಿಸಿಕೊಂಡು ನಾಲ್ಕು ಗಜ ಮುಂದೆ ಬಂದೆವು. ನಮ್ಮ ನೆರವಿಗೆಂದೇ ಬೆಂಬಳಿಯಿಂದ ಬೆಳಕಿನ ಕಿರಣಗಳು ತುರಿಬಂದು ಗುಹೆಯ ಬಾಯನ್ನು ಅಷ್ಟು ದೂರ ಹಸನುಗೊಳಿಸಿದುವು. ಬೆಳಕನ್ನು ಕಾಣುತ್ತಿದ್ದಂತೆಯೇ ಕಲ್ಲಿಗಂಟಿಕೊಂಡಿದ್ದ ಬಾವುಲಿಯ ಹಿಂಡು ಬುರನೆ ಹಾರಿ ಗವಿಯ ಗಂಟಲಿನಲ್ಲಿ ಅವೆಲ್ಲಿಯೋ ಮಾಯವಾದವು. ದೂರದೂರದಿಂದ 'ಸರ್ ಬರ್' ಸದ್ದು ಕೇಳಿಬರುತ್ತಿದ್ದುದರಿಂದ ಬಹಳ ದೂರದವರೆವಿಗೂ ಇದು ಆವರಿಸಿಕೊಂಡಿರಬಹುದೆಂಬುದು ವ್ಯಕ್ತವಾಗುತ್ತಿತ್ತು. ಹೊರಗಿನ ಕಲ್ಲು ಬಿಸಿಲಿಗೆ ಬಿರಿಯುವಂತೆ ಕಾದಿದ್ದರೂ ಗುಹೆಯ ಒಳಭಾಗ ಹಿಮಕ್ಕಿಂತಲೂ ತಣ್ಣಗಾಗಿರುವುದು ನಮಗೆ ಅಚ್ಚರಿಯನ್ನುಂಟುಮಾಡಿತು. ಎಡಬಲ ಪಾರ್ಶ್ವಗಳನ್ನು ಸ್ಪರ್ಶಿಸುವಾಗ ಒರಟೊರಟಾಗಿ ಗೋಚರಿಸಿದ ಶಿಲಾದ್ವಾರಗಳನ್ನು ನೋಡಿದಾಗ ಅದು ನೈಸರ್ಗಿಕ ಗುಹೆಯಲ್ಲವೆಂದು ಅರಿವಾದರೂ ಬಾಚಿಯಿಂದ ಮರವನ್ನು ಕೆತ್ತಿದಂತೆ ಉಂಟಾಗುವ ಕಚ್ಚುಗಳಂತೆ ಕಲ್ಲಿನ ಈ 'ಗುರುತು'ಗಳು ಒಂದರ ಹಿಂದೊಂದು ದಳದಳವಾಗಿ ಹಬ್ಬಿರುವುದನ್ನು ನೋಡಿದರೆ ಕೊಡಲಿಯಿಂದ ಕಲ್ಲನ್ನು ಕಡಿದು ನಿರ್ಮಿಸಿರುವಂತೆ ತೋರುತ್ತದೆ. ಹಿಂದೆ ಪರಶುರಾಮ ಇಲ್ಲಿಗೆ ಬಂದು ತನ್ನ ಕೊಡಲಿಯಿಂದಲೇ ಬಂಡೆಯನ್ನು ಕಡಿದು ತಾನು ಗುಹೆಯನ್ನು ನಿರ್ಮಿಸಿ ಶ್ರೀ ಮಲ್ಲೇಶ್ವರನ ಲಿಂಗವನ್ನು ಪ್ರತಿಷ್ಠಿಸಿ ತಾನೂ ತಪಸ್ಸುಮಾಡಿ ಹೋದನೆಂದು ಹೇಳುತ್ತಾರೆ. ಈಗಲೂ ಇದನ್ನು ಪರಶುರಾಮ ಗುಹೆಯೆಂದೇ ಕರೆಯುತ್ತಾರೆ.
ಈ ಗುಹೆಯ ಒಳಗನ್ನೆಲ್ಲ ಪರೀಕ್ಷಿಸಿ ಬರಬೇಕೆಂಬ ಅಭಿಲಾಷೆ ಹೆಚ್ಚಾಯಿತು. ಅಸಾಧ್ಯವಾದ ಕತ್ತಲು. ಮುಂದೆ ನೀರು ಸಿಕ್ಕುವುದೆಂದು ಹೇಳುತ್ತಾರೆ. ನೀರಿನಲ್ಲಿ, ಕತ್ತಲೆಯ ಮಡಿಲಲ್ಲಿ, ಅಪರಿಚಿತ ಗುಹೆಯಲ್ಲಿ ತೊಡಗಿದ್ದೇವೆ. ಇಲ್ಲಿನ ವಿಷಯವನ್ನೇನೂ ಅರಿಯದ ನಾವು ದೊಡ್ಡ ಸಾಹಸಕ್ಕೆ ತೊಡಗಿದ್ದೇವೆ. ಇನ್ನು ಈ ಗುಹೆಯ ಹೃದಯಾಂತರಾಳವನ್ನು ಭೇದಿಸಬೇಕು. ಕತ್ತಲಿನ ಆಳದಲ್ಲಿರುವ ಶ್ರೀ ಮಲ್ಲೇಶ್ವರನನ್ನು ನೋಡಿಯೇ ಬರಬೇಕು. ಕತ್ತಲಿನ ಪರಶುರಾಮಗುಹೆಯನ್ನು ಹೊಕ್ಕು ಬಂದ ಸಾಹಸಿಗಳೆನಿಸಿಕೊಳ್ಳಬೇಕು. ಅಚಲವಾದ ನಿರ್ಧಾರ, ಕಲ್ಲು, ನೀರು, ಕತ್ತಲಿನೊಡನೆ ಸರಸ, ನೋಡಿಯೇ ಬಿಡೋಣ ಎಂಬ ಉತ್ಸಾಹಭರಿತ ಆಕಾಂಕ್ಷೆ. ಗೆಳೆಯರೊಬ್ಬರು ಗೀರುವ ಬೆಂಕಿಯ ಕಡ್ಡಿಯ ಮಂದ ಬೆಳಕಿನಲ್ಲಿ ಸಾಲುಗಟ್ಟಿ ಹೆಜ್ಜೆಗಳನ್ನು ಕಿತ್ತೆವು. ಕರಾಳ ಕತ್ತಲಿನ ಭಯಂಕರ ರೂಪಕ್ಕೆ ಬೆಂಕಿಯ ಕಡ್ಡಿ ಮೂರ್ಛ ಹೋಗುತ್ತಿತ್ತು. ಕಣ್ಣುಗಳ ಶಕ್ತಿಮೀರಿ ದೃಷ್ಟಿಯನ್ನು ಹರಿಸಿದರೂ ಕುರುಡಾಗಹತ್ತಿದೆವು. ಕಾಲುಗಳು ಮಾತ್ರ ಅಪಾರ ಎಚ್ಚರಿಕೆಯನ್ನು ವಹಿಸಿ, ತಳದ ಶಿಲಾಭಾಗವನ್ನು ನಿಧಾನವಾಗಿ ಉಜ್ಜಿ ಇಲ್ಲಿ ನಯವಾಗಿದೆ. ಇಲ್ಲಿ ತಗ್ಗಿದೆ, ಇಲ್ಲಿ ಏಣಿದೆ. ಇಲ್ಲಿ ಒಡಕಿದೆ ಎಂದು ಶರೀದಾದ್ಯಂತ ಎಚ್ಚರಿಕೆಯನ್ನು ಬಿತ್ತುತ್ತಾ ಎಳೆದೊಯ್ಯುತ್ತಿವೆ. ಆದರೂ ಮುಂದಾಳುತನವನ್ನು ವಹಿಸಿದ್ದ ಕಲಾವಿದ ಮಿತ್ರರು ಸರ್ಪವನ್ನು ಮೆಟ್ಟಿದಂತೆ 'ಅರರೆ' ಎಂದು ಮುಗ್ಗರಿಸಿ, ಹಿಂದೆ ಜಗ್ಗಿದಾಗ ಬಂಡೆಯೇ ಕುಸಿದು ನಮ್ಮನ್ನು ಅವುಕಿದಂತಾಯಿತು. ತಣ್ಣನೆಯ ನೀರು ಅವರ ಕಾಲನ್ನು ಚುಂಬಿಸಿದುದಕ್ಕೆ ಬೆಚ್ಚಿ ಅವರು ಹಿಂದೆ ಸರಿದ ಮೇಲೆ ಮತ್ತೊಬ್ಬರು ನಾಯಕತ್ವವನ್ನು ವಹಿಸಿ ನೀರಿಗಿಳಿದರು. ಒಬ್ಬೊಬ್ಬರಾಗಿ ಅವರನ್ನು ಹಿಂಬಾಲಿಸಿದುದಾಯಿತು. ನಾಲ್ಕಾರು ಬೆಂಕಿಯ ಕಡ್ಡಿಗಳ ಕತೆ ಮುಗಿದ ಮೇಲೆ ನೀರನ್ನು ಪರೀಕ್ಷಿಸುವಲ್ಲಿ ಅದೇನೂ ಅಷ್ಟು ನಿರ್ಮಲವಾದುದಂತೆ ಕಂಡುಬರದಿದ್ದರೂ, ದುರ್ಗಂಧಯುಕ್ತವಾಗಿಲ್ಲದುದನ್ನು ಕಂಡು ಅಚ್ಚರಿಯೇ ಆಯಿತು. ಈ ಅಗಾಧವಾದ ಬಂಡೆಯ ನಡುವೆ ನೀರಿಗೆ ಆವಾಸ ಸ್ಥಾನವಾದರೂ ಹೇಗೆ ದೊರೆಯಿತೋ ಅದನ್ನು ಊಹಿಸಲು ನಮಗೆ ಸಾಧ್ಯವಾಗಲೇ ಇಲ್ಲ. ಸದಾಕಾಲವೂ ಜಲಭರಿತವಾಗಿರುವ ಈ ಗವಿಯ ಮಹತ್ವವಾದರೂ ಎಂತಹುದು ಎಂದು ಮೂಕವಿಸ್ಮಿತರಾಗಿ ಕೊರೆಯುವ ನೀರಿನಲ್ಲಿ ಅಡಿಗಳನ್ನು ತಳ್ಳತೊಡಗಿದೆವು.
ಗೋಡೆಯ ಆಶ್ರಯದಲ್ಲಿ ತಡವರಿಸಿಕೊಂಡು ಹೋಗುವ ಅಂಧಪಥಿಗಳಂತೆ ಗವಿಯಲ್ಲಿ ಮುಂದುವರಿದಂತೆಲ್ಲ ಅದು ಕಿರಿದಾಗುತ್ತಾ ಬಂದು ತಲೆಯನ್ನು ತಗ್ಗಿಸಿ ನಡೆಯುವ ಪರಿಸ್ಥಿತಿ ಕೆಲವಾರು ಹೆಜ್ಜೆಗಳಲ್ಲಿಯೇ ಮನಸ್ಸಿಗೆ ಅಳುಕನ್ನು ತಂದೊಡ್ಡಿತು. ಕೆಳಗಿನಿಂದ ಮಂಡಿಯವರೆಗೂ ಏರಿದ ನೀರು, ಮೇಲಿನಿಂದ ಮುಡಿಯನ್ನು ಅವುಕುತ್ತಿರುವ ಕಡಿದಾದ ಪ್ರದೇಶ, ಗುಹೆಯ ಬಾಗಿಲ ಹಿಂದೆ ಸರಿದು ಸಂಪೂರ್ಣವಾಗಿ ಬೆಳಕಿನ ಬಳ್ಳಿಗಳನ್ನು ಎಳೆದುಕೊಂಡ ಮೇಲೆ ಮುಂದಿನ ದಾರಿ ಅಸಾಧ್ಯವೆಂಬಂತೆಯೇ ತೋರಿತಾದರೂ ನಿರ್ಧಾರವನ್ನು ಮುರಿಯುವ ಮನಸ್ಸಿಲ್ಲದೆ ಮುಂದೆ ಮುಂದೆ ನಡೆಯತೊಡಗಿದೆವು. ಹೆಬ್ಬಂಡೆಯೊಂದರೆ ಉದರದಲ್ಲಿ ಅನಂತವಾದ ಕಾಳತ್ತಲ ನಡುವಿನಲ್ಲಿ ಹೆಜ್ಜೆ ಹೆಜ್ಜೆಗೂ ಏರುತ್ತಿರುವ ನೀರಿನಲ್ಲಿ ಸಾಗುವಾಗ ಗುಹೆ ಮತ್ತೂ ಕಡಿದಾಗುತ್ತಾ ಬಂದು ಮೂಗು ನೀರಿನ ಮಟ್ಟಕ್ಕೆ ಮುತ್ತಿಡುವ ಸ್ಥಿತಿ ಸನಿಹವಾಗದೊಡಗಿದಾಗ, ಶ್ರಮವಾದರೂ ಸಹಿಸಿಕೊಂಡು, ಭಯವಾದರೂ ತಡೆದುಕೊಂದು, ಸರ್ರ ಎಂದು ಕಿವಿಯ ಬಳಿಯೇ ಹಾರಿಹೋಗುವ ಬಾವುಲಿಗಳ ಹೊಡೆತಕ್ಕಂಜಿ ಕತ್ತಲಾದರೂ ಕಣ್ಣನ್ನು ಎರಡು ಕೈಗಳಲ್ಲಿ ಮುಚ್ಚಿಕೊಂಡು ಮುಂದುವರಿಯುತ್ತಿರುವ ನಾವು ಸಾಹಸಿಗರೇ ಸರಿ. ಆದರೆ ಮನಸ್ಸಿನಲ್ಲಿ ತಳಮಳವೆದ್ದಿದೆ. ಬಟ್ಟೆಗಳು ತೊಯ್ದು ಹೋಗುವುದರಲ್ಲಿವೆ. ಮುಖಕ್ಕೆ ನೀರಿನ ಪ್ರೋಕ್ಷಣೆ ಆಗುವುದರಲ್ಲಿದೆ. ಆಗಲೇ ತೇಲಿಬಂದಿತು ಆ ಅಮೃತವಾಣಿ. ಗಾಳಿಯಲ್ಲಿ ಆಮ್ಲಜನಕ ಕರಗುತ್ತಾ ಬಂದಿದೆ. ಉಸಿರು ಕಟ್ಟಿಕೊಳ್ಳುತ್ತಿದೆ. ಇನ್ನೂ ಮುಂದೆ ಹೋದರೆ ಅಪಾಯ ಖಂಡಿತ. ಮುಂದಾಳುವೇ ನುಡಿದ ಮೇಲೆ ನಮ್ಮ ಶಕ್ತಿ ಕುಂದುಹೋಯಿತು. ತೇನ್ಸಿಂಗ್ ಎವರೆಸ್ಟ್ ಶಿಖರವನ್ನು ಹತ್ತಿರಬಹುದು, ಬೆಳಕೊಂದಿದ್ದರೆ ಯಾವ ಸಾಹಸವನ್ನಾದರೂ ಎಸಗಬಹುದು. ಆದರೆ ಕತ್ತಲಿನೊಡನೆ ಹೋರಾಡುವ ಸಾಹಸ ದೊಡ್ಡದು. ಇಷ್ಟು ದೂರವನ್ನಾದರೂ ಜಯಿಸಬಲ್ಲ ಸಾಹಸಿಗಳಾದೆವಲ್ಲ. ಹೌದು, ನಮ್ಮ ನಮ್ಮಲ್ಲಿಯೇ ಸಮಾಧಾನದ ಮಾತುಗಳನ್ನಾಡಿಕೊಂಡು ಅಲ್ಲಿಗೆ ಹತ್ತಿರದಲ್ಲಿಯೇ ಇದ್ದ ಬಸವನ ವಿಗ್ರಹಕ್ಕೆ ಗಂಧದ ಕಡ್ಡಿಯನ್ನು ಹಚ್ಚಿ, ಉಳಿದ ಕರ್ಪೂರವನ್ನು ತೇಲಿ ಬಿಟ್ಟು, ಜೈ ಮಲ್ಲೇಶ್ವರ ಎಂದು ನಿಂತಲ್ಲಿಯೇ ಘೋಷಿಸಿ ನಮ್ಮ ವಿಜಯಯಾತ್ರೆಯ ಮುಕ್ತಾಯಗೀತೆಯನ್ನುಲಿಯಬೇಕಾಯಿತು. ಗವಿಯ ದ್ವಾರವನ್ನು ಸೇರಿದಾಗ ಹೊರಗಿನ ಗಾಳಿ ಹರ್ಷಪುಳಕವನ್ನುಂಟು ಮಾಡುವ ನೆಪದಲ್ಲಿ ಕಚಗುಳಿಯಿಟ್ಟು, ಕೊನೆಗೂ ಸೋತಿರಾ ಎಂದು ಅಣಕಿಸುವಂತಿದ್ದರೂ ಹೊರಬಂದ ಮೇಲೆ ನಮ್ಮ ಮೇಲಿನ ಅಗಾಧವಾದ ಹೊರೆಯನ್ನು ಇಳುಹಿದಷ್ಟು ಸಂತಸವಾಯಿತು.
ನೀರಿನ ತಳದಿಂದ ಮೇಲೆತ್ತಿ ತಂದಂತೆ ಕಟ್ಟಿಕೊಂಡಿದ್ದ ಉಸಿರು ಸರಾಗವಾಯಿತು. ದೃಷ್ಟಿ ಚೇತರಿಸಿಕೊಂಡಿತು. ಆದರೆ ನಮ್ಮ ಕರ್ತವ್ಯದಲ್ಲಿ ನಾವು ವಿಜಯಿಗಳಾಗಲಿಲ್ಲ. ನಮ್ಮ ಸಾಹಸಕ್ಕೆ ಫಲ ದೊರೆಯಲಿಲ್ಲ. ಆದರೂ ಈ ಅದ್ಭುತವಾದ ಗುಹೆಯನ್ನು ಹೊಕ್ಕು ಬಂದೆವು. ಇದರ ಅಗಾಧತೆಯನ್ನು ಅರಿತುಕೊಂಡೆವು. ಅಪಾರವಾದ ಗಿರಿಶ್ರೇಣಿಯ ನಡುವೆ ಅಸಾಧ್ಯವಾದೊಂದು ಅದ್ಭುತ ಗವಿಯನ್ನು ಮಲ್ಲೇಶ್ವರನ ದರ್ಶನವನ್ನು ಪಡೆಯಲು ಅಪೂರ್ವವಾದ ಭಕ್ತಿ, ನಿಷ್ಠೆ, ತ್ಯಾಗ, ಜೊತೆಗೆ ಧೈರ್ಯ ಸಾಹಸಗಳೂ ಬೇಕಿವೆಯೇನು? ಈ ಗುಣಗಳಲ್ಲಿ ಯಾವುದಕ್ಕೆ ನಮ್ಮಲ್ಲಿ ಕುಂದಿದ್ದಿತೋ ಅಂತೂ ಮಹೇಶ್ವರನ ದರ್ಶನ ಭಾಗ್ಯ ಲಭಿಸಲಿಲ್ಲ. ಬಿಸಿಲಿನ ಪ್ರಖರತೆ ಹೆಚ್ಚಾಯಿತು. ಇನ್ನು ಇಲ್ಲಿ ನಿಂತರೆ ಅರ್ಚಕ ಮಹಾಶಯನೇನಾದರೂ ಇತ್ತ ದಯಮಾಡಿಸಿದರೆ ಅಪ್ಪಣೆಯಿಲ್ಲದೆ ಬಾಗಿಲು ತೆರೆದುದಕ್ಕೆ ಶಿಕ್ಷೆ ವಿಧಿಸುತ್ತಾನೆ. ಈ ಗಿರಿಯಲ್ಲಿ ಕುಡಿಯುವ ನೀರು ದೊರೆಯಬೇಕಾದರೆ ಅರ್ಧ ಮೈಲಿಯ ದೂರ ಬೆಟ್ಟವನ್ನು ಇಳಿದು ಹೋಗಬೇಕು. ಇನ್ನು ಬಂದ ದಾರಿಯನ್ನು ಹಿಡಿಯುವುದೇ ಒಳ್ಳೆಯದು. ಇದೊಂದು ವೃದ್ಧಗಿರಿ. ಇಲ್ಲಿನ ಬಂಡೆಬಂಡೆಯೂ ನೀರು ನಿಂತ ನೆಲ ಒಣಗಿ ಬಿರುಕು ಬಿಡುವಂತೆ ಸುಲಿದು ನಿಂತಿವೆ. ಅಷ್ಟೇನೂ ಉನ್ನತವಾದ ಶೈಲವಿಲ್ಲದಿದ್ದರೂ ಶ್ರೇಣಿ ಅಗಾಧವಾದುದು. ಎತ್ತಣಿಂದ ಬಂದರೂ ಬಳಸಿಯೇ ಬರಬೇಕು. ಅಲ್ಲದೆ ಆಲತಿ ಗ್ರಾಮದ ಕಡೆಯಿಂದ ಒಳ್ಳೆಯ ಮೆಟ್ಟಲುಗಳಿವೆ, ಆದರೂ ಆಯಾಸವಾಗುತ್ತದೆ. ಇಲ್ಲಿ ಸುಂದರವಾದ ದೇವಾಲಯವಿಲ್ಲ. ಶಿಲ್ಪಚಾತುರ್ಯದಿಂದ ಮೆರೆಯುವ ವಿಗ್ರಹಗಳಿಲ್ಲ. ಗುರುಮಠವಿಲ್ಲ. ಇದೊಂದು ನಿರ್ಜನ ಪ್ರದೇಶ, ಘಂಟೆಯ ನಾದವಿಲ್ಲ. ಇದೊಂದು ನೀರವ ಪ್ರದೇಶ. ಸದಾ ಭಯಭೀಕರತೆ ತಾಂಡವವಾಡುತ್ತದೆ. ಆದರೂ ಈ ಪ್ರದೇಶದಲ್ಲಿ ಒಮ್ಮೆ ಸಂಚರಿಸಿ ಹಿಂದಿರುಗುವಾಗ ಯಾವುದೋ ಆತ್ಮೀಯ ವಸ್ತುವನ್ನು ತೊರೆದು ಹೋಗುವಷ್ಟು ನೋವಾಗುತ್ತದೆ. ಗಿರಿನಾಡಿನ ರಮಣೀಯತೆ ಮನಸ್ಸನ್ನು ಅರಳಿಸಿದರೂ ದೇಹ ಮಾತ್ರ ಬಳಲಿ ನಿಲ್ಲುತ್ತದೆ. ದುರ್ಬಲ ಶರೀರಗಳಿಗಿಲ್ಲಿ ಎಡೆಯಿಲ್ಲ. ಇಲ್ಲಿಗೇರಲು ಶಕ್ತಿಯೊಂದೇ ಸಾಲದು. ಧೈರ್ಯ, ಶಾಂತಿ, ಸಂಯಮಗಳೂ ಬೇಕು. ಒಬ್ಬೊಬ್ಬರು ಬಂದು ಹೋಗುವ ಎಡೆಯೇ ಇದಲ್ಲ, ಆದರೂ ಬಂದು ಹೋಗುವ ಭಕ್ತರಿದ್ದಾರೆ. ಗವಿಯನ್ನು ಹೊಕ್ಕು ಮಲ್ಲೇಶ್ವರನ ದರ್ಶನವನ್ನು ಪಡೆದೇ ಹೋಗುವರೆಂದು ಹೇಳುತ್ತಾರೆ. ಆಲತಿಗಿರಿಗೆ ಯಾತ್ರೆ ಹೋಗುವವರು ಸುತ್ತಣ ಹಳ್ಳಿಗಾಡಿನ ಜನರು, ದೇವರೆಂದರೆ ಯಾವ ಅಸಾಧ್ಯ ಕಾರ್ಯಕ್ಕೂ ಕೈಹಚ್ಚಬಲ್ಲ ಧೀರರು. ಆದರೆ ನಾವು ನಿರ್ಭಾಗ್ಯರು, ಆದರೂ ಈ ಯಾತ್ರೆಯಿಂದ ಹರ್ಷಿತರಾಗಿದ್ದೇವೆ.